ನಮಸ್ಕಾರ ವೀಕ್ಷಕರೇ, ನಿಮ್ಮ ಕೋರ ಚಾನಲ್ಗೆ ಸ್ವಾಗತ. ಇದು ಬಂದುಬಿಟ್ಟು ನೇಕಾರ ನಗರ್ ಜವಳಿ ಪ್ಲಾಟ್ ಇಪ್ಪತ್ತು ಮೂವತ್ತರಲ್ಲಿ ನಾನ್ ಎನ್ ಎ ಇರುವಂಥ ಮನೆ ಸೇಲ್ಗೆ ಇರುತ್ತದೆ. ನಮ್ಮ ಕೂಡ ನಮ್ಮ ಮನೆ ಓನರು ಇದ್ದಾರೆ. ಈ ಮನೆ ಬಗ್ಗೆ ನಿಮಗೆ ಡೀಟೇಲ್ ಹೇಳ್ತಾ ಇದ್ದಾರೆ. ಫಸ್ಟ್ ಸ್ಟೆಪ್ಪನ್ನು ಪೂರಾ ಗ್ರ್ಯಾಂಟ್ನಲ್ಲಿ ಮಾಡಿದ್ದಾರೆ. ಪ್ಯಾಸೇಜ್ ಎಷ್ಟಿದೆ ಸರ್ ಇದು?
ಫಿಫ್ಟಿ ಐದು ಬೈ ಹತ್ತು.
ಐದು ಪ್ಯಾಸೇಜ್ ಇದೆ. ಗೇಟನ್ನು ಎಸ್ ಎಸ್ನಲ್ಲಿ ಮಾಡಿದ್ದಾರೆ. ಆಮೇಲೆ fall ceiling
P U C sir.
P U C ಇದೆ.
ಆರು ಬೈ ನಾಲ್ಕು sir, double track.
Double track window. Okay, staircase.
Sir.
ಇದು ಟಾಯ್ಲೆಟ್
Toilet sir ಹೊರಗೆ.
ಹೊರಗಡೆ ಕಾಮನ್ ಟಾಯ್ಲೆಟ್. ಎಷ್ಟಿದೆ ಸರ್ ಇದು?
ಇದು ಹಿಂಗೆ ಐದು ಮೂರು ಸರ್.
ಐದು ಮೂರು ಕಾಮನ್ ಟಾಯ್ಲೆಟ್ ಇಂಡಿಯನ್.
ಶಿವ್
ಇಲ್ಲಿ ಒಂದು ಇಲ್ಲೊಂದು ವಿಂಡೋ ಇದೆ.
ಬೆಡ್ರೂಮ್ ವಿಂಡೋ ಸರ್ ಇದು ನಾಲ್ಕು ಬೈ ನಾಲ್ಕು.
ಬೆಡ್ರೂಮ್. ಓಕೆ ಓಕೆ ಚೌಕಟ್ಟು ಎಷ್ಟಿದೆ ಸರ್ ಇದು?
ಇದು ಸಾಗವಾನ್ ಸರ್, ಮೂರುವರೆ ಏಳು ಫುಟ್ ಸಾಗವಾನ್.
ಸಾಗಾಣಿ ಮೂರು ಏಳರದು ಸಾಗಾಣಿ. Okay sir, okay.
ಇದು door sir, P O P P O P.
ಹಾಂ ರೀ, Modern P O P. Hall ಎಷ್ಟಿದೆ ಸರ್ ಇದು? ಎಂಟ್ರೆನ್ಸ್ ಬಂದೆ ನಾವು, ಎಂಟ್ರೆನ್ಸ್ ಹೇಳಿಲ್ಲ. ಹಾಲ್ ಸೈಜ್ ಎಷ್ಟಿದೆ ಅದು?
ಇದು ಒಂಬತ್ತು ಬೈ ಹದಿನಾಲ್ಕು ಸರ್.
ಒಂಬತ್ತು ಹದಿನಾರು. ಓಕೆ, ಮುಂದ್ಗಡೆ ಭಾಳ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಕ್ವಾಲಿಟಿ ವರ್ಕನ್ನು ಮೇಂಟೈನ್ ಮಾಡಿದ್ದಾರೆ ನಮ್ಮ ಅಬ್ದುಲ್ ಸರ್ ಅವರು. ಇಲ್ಲಿ ಬಂದುಬಿಟ್ಟು ಕಿಚನ್. ಕಿಚನ್ ಎಷ್ಟಿದೆ ಸರ್ ಇದು?
ಇದು nine by nine sir.
Nine by nine. ಇಲ್ಲಿ ಪೂಜಾ ರೂಮನ್ನು ಕೊಟ್ಟಿದ್ದಾರೆ. ಪೂರ ಗ್ರ್ಯಾಂಟನ್ನು ಯೂಸ್ ಮಾಡಿದ್ದಾರೆ ಕಿಚನ್ಗೆ. ಆಮೇಲೆ ಟಾಯ್ಲ್ಸ್ ವರ್ಕ್ ಚೆನ್ನಾಗಿ. ಇಲ್ಲಿ ವಾಷಿಂಗ್ ಮಿಷಿನ್ ಪಾಯಿಂಟ್ ಕೊಟ್ಟಿದ್ದಾರೆ. ಇದು ಬಂದುಬಿಟ್ಟು first bedroom. First bed bedroom ಎಷ್ಟಿದೆ ಸರ್ ಸೈಜ್ ಇದು?
Nine by nine sir.
Nine by nine ಇದೆ. ಇದರಲ್ಲಿನೂ ಪಿ ಒ ಪಿ ಮಾಡಿದ್ದಾರೆ. ಓಕೆ, ಫುಲ್ ಲೈಟಿಂಗ್ ಗೀಟಿಂಗ್ ಇದೆ, ಚೆನ್ನಾಗಿ ಮಾಡ್ತಾರೆ. ಟೈಲ್ಸ್ ಏಕ್ದಮ್ ಯೂನಿಕ್ ಆಗಿದೆ ನೋಡಿ ಸರ್ ಇದು.
ಹಾಂ ಸರ್, ಇದು ಟೈಲ್ಸ್ ಐದು ಫುಟ್ ಹಿಂಗೆ ಎರಡೂವರೆ ಸರ್.
ಹ್ಞೂ ಹ್ಞೂ ಟೈಲ್ಸ್ ಸೈಜ್ ಓಕೆ.
High glossy.
ಯಾ ಹೈ ಗ್ಲಾಸ್ ಏನು ಸರ್ ಇದು? ಓಕೆ, ಅಡ್ಡಿಲ್ಲ, ಚೆನ್ನಾಗಿದೆ. ಇದು ಡೋರ್ ಸರ್ ಇದು?
ಇದು ಡೋರ್ ಸರ್ ವಾಲ್ಮೆಟ್.
ಶೈನಿಂಗ್ ಇದೆ.
ವೆಸ್ಟ್ ಇದು ಇಂಡಿಯನ್ ಟಾಯ್ಲೆಟ್.
ವೆಸ್ಟರ್ನು ಕುಂದ್ರಿಸ್ಬೋದು ಸರ್, ಐದು ಪಾಯಿಂಟ್ ಪಾಯಿಂಟ್ ಐದು ಸರ್.
ಹಾಂ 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 ಓಕೆ, ಪಾಯಿಂಟ್ ಇಟ್ಟಿದ್ದೀರಲ್ಲ. ಓಕೆ, ಎಷ್ಟೈತೆ ಸರ್ ಸೈಜ್ ಇದು?
ಇದು ಐದು ಬೈ ಆರು ಸರ್ ಬಾತ್ರೂಮ್.
ಐದು ಬಾರ್. ಓಕೆ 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 ಹ್ಞೂ ಸೆಕೆಂಡ್ ಬೆಡ್ರೂಮಲ್ಲಿ ಬಂದ್ವಿ ನಾವು. ಇದು ನೈನ್ ಬೈ ನೈನ್ ಇದೆ ಸರ್ ಇದು.
ಹಾಂ,
ಓಕೆ, ಇದು ಪಿ ಒ ಪಿ ಮಾಡಿದ್ದಾರೆ. ಓಕೆ, ಚೆನ್ನಾಗಿದೆ ಸರ್. ಇದು ಸೇಲ್ಗೆ ಇರುತ್ತದೆ. ಯಾರಿಗಾದರೂ ರಿಕ್ವೈರ್ಮೆಂಟ್ ಇದ್ದರೆ ನೀವು ಕಮೆಂಟ್ ಬಾಕ್ಸಲ್ಲಿ ನನಗೆ ನಾವು ನಿಮಗೆ ನಂಬರನ್ನು ಕೊಡ್ತೇನೆ. ಅಬ್ದುಲ್ ಸರ್ ಅವ್ರದ್ದು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನಮಗೆ ಬೆಳೆಸ್ತಾ ಇರಿ ಅಂತ ನಮ್ಮ ವಿಡಿಯೋವನ್ನು ಇನ್ನು ಮೇಲುಗಡೆನೂ ನೋಡೋಣ. ಮೇಲೆ ಹೋಗೋಣ ಸರ.
ಶಿವನೇರಿನ ಕಲೆಕ್ಷನ್ ಸರ್.
ಹಾಂ, ಶಿವಲಿಂಗ ಕಲೆಕ್ಷನ್ ಇದೆ ಸರ್. ಓಕೆ, ಒಳಗಡೆ ಇದೆ. ಹ್ಞೂ, ಓಕೆ, ಒಳಗಿರಲಿ, ಮೇಲೆ ಹೋಗೋಣ ಸರ್. ಸೈಜ್ ಎಷ್ಟಿದೆ ಸರ್ ಇದು? ನೆಕ್ಸ್ಟ್ ಸರ್ ಎರಡೂವರೆ ಫೀಟ್ ಇದೆ.
ಎರಡೂವರೆ ಸರ್.
ಓಕೆ, ಇದನ್ನು ಸ್ಟೀಲ್ ಗ್ರಿಲ್ ಎಸ್ ಎಸ್ನಲ್ಲಿ Four S S N ಹಾಕ್ಬಿಟ್ಟಿದ್ದಾರೆ.
ಪೂರ್ತಿ ಎಸ್ ಎಸ್ ಹಾಕಿವಿ sir.
Quality work maintain ಮಾಡಿದ್ದಾರೆ. ವಾಟರ್ ಟ್ಯಾಂಕ್ ವೈಟ್. ಎಷ್ಟು ಲೀಟ್ರ್ ಸರ್ ಇದು?
ಒಂದು ಸಾವಿರ ಲೀಟರ್ ಸರ್.
ಒಂದು ಸಾವಿರ ಲೀಟ್ರ್. ಶಿವನೀರಲ್ಲ ಇದು?
ಹಾಂ
ಓಕೆ ಸರ್, ಓಕೆ. ಎರಡು ಇದರಲ್ಲಿನೇ ಯೂಸ್ ಮಾಡ್ತೀರಿ?
ಹಾಂ, ಅಕ್ವಾಗಾರ್ಡು ಕುಂದ್ರಿ.
Okay sir, okay okay. Nine column, ಒಂಬತ್ತು ಕಾಲಮ್ದು, ಇಪ್ಪತ್ತು ಮೂವತ್ತರಲ್ಲಿ ಒಂಬತ್ತು column.
ಹಾಂ.
Okay sir. Front elevation ಭಾಳ ಚೆನ್ನಾಗಿ ಮಾಡಿದಿರಿ ಸರ್ ನೀವು.